ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಪಶ್ಚಿಮ ಬಂಗಾಳದಲ್ಲಿ ಒಂದು ವಿಶೇಷ ಅಧಿವೇಶನವನ್ನು ಕರೆದಿದ್ದಾರೆ ಮಮತಾ ಬೇಗಂ ಅವರು. ನಿನ್ನೆಯಿಂದ ಪ್ರಾರಂಭ ಆಗಿದೆ. ಏನು ಅಜೆಂಡಾ? ಅಜೆಂಡಾ ಯಾರೇ ಇನ್ನು ಮುಂದೆ ರೇಪ್ ಮಾಡಿದರೆ ಅವರು ಹತ್ತು ದಿವಸದ ಒಳಗಾಗಿ ಗಲ್ಲು ಶಿಕ್ಷೆಯನ್ನು ವಿಧಿಸಬೇಕು ಎನ್ನುವಂಥ ಒಂದು ವಿಧೇಯಕವನ್ನು ಅವರು ಪಾಸ್ ಮಾಡಬೇಕು ಅಂತ ಈ ಬಾರಿ ವಿಶೇಷ ಅಧಿವೇಶನವನ್ನು ಕರೆದಿದ್ದಾರೆ. ನಿನ್ನೆ ಅದು ಶುರುವಾಗಿದೆ, ಬಹುಶಃ ಇವತ್ತು ಅದು ಚರ್ಚೆಗೆ ಬರುತ್ತೆ. ಮಜಾ ಅಂದರೆ, ಈ ಹಿಂದೆ ನಿರ್ಭಯಾ ಕೇಸ್ ಆದ ಸಂದರ್ಭದಲ್ಲಿ ಈ ರೀತಿಯಾದಂಥ ತೀರ್ಮಾನವನ್ನು ಸರ್ಕಾರ ಕೈಗೊಂಡಿದೆ ಮತ್ತು ಯಾರೇ ರೇಪ್ ಮಾಡಿದರೂ ಕೂಡ ಅವ್ರ ಮೇಲೆ ಕಠಿಣಾತಿ ಕಠಿಣ ಶಿಕ್ಷೆಯನ್ನು ಕೊಡಬೇಕು ಅಂತ ವಿಧೇಯಕವನ್ನು ಪಾಸ್ ಮಾಡಿ ಆಗಿದೆ, ಕೇಂದ್ರದಲ್ಲಿ ಆಗಿರುವಂಥ ಕೆಲಸ. ಈಗ ಪಶ್ಚಿಮ ಬಂಗಾಳ ಸರ್ಕಾರ ಇಂಥದ್ದೊಂದು ತೀರ್ಮಾನವನ್ನು ಕೈಗೊಳ್ಳಬೇಕು ಅಂತ ಕಣ್ಣೊರೆಸುವ ತಂತ್ರವನ್ನು ಮಾಡ್ತಾ ಇದ್ದಾರೆ ಮಮತಾ ಬೇಗಂ ಅವರು. ನೋಡಿ, ಈ ಮೆಡಿಕಲ್ ಟ್ರೈನಿ ಇದ್ದಾರಲ್ಲ, ಮೊನ್ನೆ ಚೆಸ್ಟ್ ಮೆಡಿಸಿನ್ ಒಬ್ಬ ವೈದ್ಯ ಮೇಲೆ ಅತ್ಯಾಚಾರ ಆಯಿತು, ಅದಾದಮೇಲೆ ಆಕೆ ಕೊಲೆ ಆಗತ್ತೆ, ಅದ್ರ ಕುರಿತಾಗಿ ಈಗ ಪ್ರತಿಭಟನೆ ನಡೀತಾ ಇದ್ದಾವಲ್ಲ, ಈ ಮೊಕದ್ದಮೆಗೆ ಸಂಬಂಧಪಟ್ಟ ಹಾಗೆ ತಕ್ಷಣದಲ್ಲಿ ಕಾರ್ಯಪ್ರವೃತ್ತರಾಗಿದ್ದರೆ ಪೊಲೀಸರು ಬಹುಶಃ ಈ ಮಟ್ಟಿಗೆ ಭಾಳ ದೊಡ್ಡ ಮಟ್ಟದ ವಿವಾದ ಆಗ್ತಿರಲಿಲ್ಲ ಮತ್ತು ಇಡೀ ದೇಶದಲ್ಲಿ ಸಂಚಲನೆ ಉಂಟಾಗ್ತಿರ್ಲಿಲ್ಲ. ಇದ್ರ ಬಗ್ಗೆ ಭಾಳ ದೊಡ್ಡ ಮಟ್ಟದಲ್ಲಿ ಗ ಮಮತಾ ಬ್ಯಾನರ್ಜಿಗೆ ಅವಮಾನ ಆಗ್ತಿರ್ಲಿಲ್ಲ, ಅಪಕೀರ್ತಿ ಬರ್ತಿರ್ಲಿಲ್ಲ. ಅತ್ಯಾಚಾರ ಆಗಿದೆ, ಕೊಲೆ ಆಗಿದೆ, ಕೊಲೆ ಆದಮೇಲೆ ಅವ್ರ ಕುಟುಂಬದವ್ರಿಗೆ ಮಗುಗೆ ನಿಮ್ಮ ಮಗುಗೆ ಹುಷಾರಿಲ್ಲ ಬನ್ನಿ ಅಂತ ಹೇಳಿ ಕಳಿಸ್ತಾರೆ. ಪಾಪ ಮೆಡಿಕಲ್ ಓದ್ತಾ ಇರೋ ಮಗಳು ಅಂತ ಅತ್ಯಂತ ಖುಷಿಯಲ್ಲಿರುವಂಥ ದಂಪತಿಗಳು, ಯಾರ ಮಕ್ಕಳಾದ್ರೂ ಮೆಡಿಕಲ್ ಓದ್ತಾರೆ ಅಂದ್ರೆ ಖುಷಿನೇ ಬೇರೆ ಇರ್ತದೆ. ಅಂಥವ್ರಿಗೆ ಈ ರೀತಿ ಸುದ್ದಿ ಬಂದಾಗ ಗಾಬರಿಯಾಗಿ ಆಸ್ಪತ್ರೆಗೆ ಬರ್ತಾರೆ. ಬಂದಾಗ ಮೂರು ಗಂಟೆ ಆದರೂ ಸುಮ್ಮನೆ ಹೊರಗಡೆ ಬೆಂಚಲ್ಲಿ ಕೂಡಿಸಿರ್ತಾರೆ. ಆಮೇಲೆ ಕೇಳಿದರೆ ಆಕೆ ಮೇಲೆ ಆಕೆಗೆ ಅತ್ಯಾಚಾರ ಆಗಿದೆ ಅಂತ ಹೇಳೋದಿಲ್ಲ, ಆಕೆ ಸತ್ತೋಗಿದ್ದಾಳೆ, ಆಕೆ ಪೋಸ್ಟ್ ಮಾರ್ಟಮ್ ಆಗಬೇಕು ಅಂತಾರೆ, ಕಾರಣವನ್ನೇ ಹೇಳೋದಿಲ್ಲ. ಮುಂದೆ ಹನ್ನೊಂದು ಗಂಟೆಯ ನಂತರ ಈ ಕುರಿತಾಗಿ ಪೊಲೀಸ್ ಕಂಪ್ಲೇಂಟನ್ನು ಕೊಡೋದು ಮೆಡಿಕಲ್ ಕಾಲೇಜ್ನವ್ರು ಕೊಡೋದಿಲ್ಲ, ಸ್ವತಃ ತಂದೆ ತಾಯಿ ಕೊಡಬೇಕಾಗತ್ತೆ. ಅಷ್ಟೊತ್ತಿಗೆ ಅವಸರ ಅವಸರವಾಗಿ ಪೋಸ್ಟ್ ಮಾರ್ಟಮ್ ಮಾಡಿ ಬೇಗ ಇದರ ಇದನ್ನು ಮಾಡಿಬಿಡಿ, ದಫನ್ ಮಾಡಿಬಿಡಿ ಅಂತ ಕುಟುಂಬದವ್ರಿಗೆ ಇವರು ಹೇಳ್ತಾರೆ. ಯಾರು ಅಲ್ಲಿ ಮೆಡಿಕಲ್ ಕಾಲೇಜವರು, ಪೊಲೀಸರವ್ರು ಹೇಳ್ತಾರೆ, ಅಂತ್ಯಕ್ರಿಯೆಯನ್ನು ಮುಗಿಸ್ಬಿಡಿ ಅಂತ. ಅದಾದಮೇಲೆ ದಾವಾನಲದಂತೆ ಹೊತ್ತುಕೊಳ್ಳುತ್ತೆ ಇಶ್ಯೂ. ಇಡೀ ಕಾಲೇಜ್ನವರು ಪ್ರತಿಭಟನೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ದೇಶದಲ್ಲಿರೋ ಎಲ್ಲ ವೈದ್ಯರು ಇದರ ಕುರಿತು ಪ್ರತಿಭಟನೆ ಮಾಡ್ತಾರೆ. ನಿನ್ನೆ ಕೂಡ ಬಿ ಜೆ ಪಿ ಮಹಿಳಾ ಮೋರ್ಚಾದವರು ಬೀದಿಗಿಳಿದಿದ್ರು, ಗಲಾಟೆ ಆಯಿತು, ದ ದೊಂಬಿ ಆಯಿತು, ಎಲ್ಲ ಆಯಿತು. ಹೀಗೆ ಒಂದು ಪ್ರಕರಣದ ಕುರಿತು ಸರ್ಕಾರ ತೆಗೆದುಕೊಂಡಿರುವಂಥ ನಿಲುವು, ಆ ನಿಲುವಿಗೆ ಸಂಬಂಧಪಟ್ಟ ಹಾಗೆ ಜನರ ಅಸಮಾಧಾನ ಇಲ್ಲಿಗೆ ಮುಗಿಯೋದಿಲ್ಲ. ಇದಾದ ಮೇಲೆ ಎರಡು ಪ್ರಕರಣಗಳು ನಿನ್ನೆ ನಡೆದ. ಒಂದು ಅಲ್ಲಿಯ ಬೀರ್ಭೂಮ್ ಅನ್ನುವಂಥ ಇದರಲ್ಲಿ ಇಳಂ ಬಜಾರ್ ಅಂತ ಏರಿಯಾ ಹೆಸರು, ಬೀರ್ಭೂಮಿನ ಒಂದು ಸರ್ಕ ಸರ್ವಾಜ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಒಬ್ಬ ಪೇಷಂಟ್ ಬರ್ತಾನೆ, ಆತನಿಗೆ ನರ್ಸು I V ಹಾಕ್ತಾರೆ, ಕೈ I V ಹಾಕಿ ಆತನಿಗೆ ಗ್ಲೂಕೋಸ್ ಹಾಕಬೇಕು ಅಂತ ಎಲ್ಲ ಮೆಡಿಸಿನ್ ಕೊಡಲಿಕ್ಕೆ ತಯಾರಿ ಮಾಡ್ತಾರೆ. ಆತಕ್ಕೆ ಮೇಲೆ ಅತ್ಯಾಚಾರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾನೆ. ರಾತ್ರಿ ಹೊತ್ತು ಹುಷಾರಿಲ್ಲ ಅಂತ ಬಂದಿರುವಂಥ ರೋಗಿ, ರೋಗಿಗೆ ಶುಶ್ರೂಷೆ ಮಾಡ್ಬೇಕನ್ನುವಂಥ ನರ್ಸ್ ಮೇಲೆ ಆತ ಕೈ ಹಾಕಿ ಆಕೆ ಮೇಲೆ ಅತ್ಯಾಚಾರ ಮಾಡುವ ಪ್ರಯತ್ನ ಮಾಡ್ತಾರೆ. ಆತನನ್ನು ಹೊಡಿತಾರೆ, ಹೊಡೆದು ಕರ್ಕೊಂಡೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ. ಕೊನೆಗೆ ಒಂದು ಘಟನೆ. ಇನ್ನೊಂದು ಘಟನೆ, ಒಂದು ಹದಿಮೂರು ವರ್ಷದ ಬಾಲಕಿ, ಆಕಿ ಆಕೆಗೆ ಅನಿಮಿಯಾ ಇದೆ ಅಂತ ಹೇಳಲಾಗತ್ತೆ. ಹೀಗಾಗಿ ಆಕೆಗೆ ಟೆಸ್ಟ್ಗಳು ಮಾಡಬೇಕು ಅಂತ. ಟೆಸ್ಟ್ ಮಾಡುವ ಸಂದರ್ಭದಲ್ಲಿ ಅಲ್ಲಿ ಆತನ ಹೆಸರು ಅಮನ್ ರಾಜ್ ಅಂತೇಳಿ. ಈ ಅಮನ್ ರಾಜು ಈಕೆ ಬ್ಲಡ್ ಟೆಸ್ಟ್ ಮಾಡಬೇಕು, ಸಿ ಟಿ ಆಗಬೇಕು ಅಂತ ಹೇಳಿದಾಗ ಆ ಹದಿಮೂರು ವರ್ಷದ ಬಾಲಿಕೆಯ ಮೇಲೆ ಅತ್ಯಾಚಾರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾನೆ ಈ ಅಮನ್ ರಾಜ್ ಅನ್ನುವಂಥ ಲ್ಯಾಬ್ ಟೆಕ್ನಿಷಿಯನ್. ಮಗು ಹೊರಗಡೆ ಬಂದು ತಂದೆ ತಾಯಿ ಹೇಳುತ್ತೆ, ಈತ ಟೆಸ್ಟ್ ಮಾಡೋ ನೆಪದಲ್ಲಿ ನನ್ನ ಮೈ ಮೇಲೆಲ್ಲ ಕೈ ಆಡಿಸ್ತಾನೆ ಹಂಗೆ ಹಿಂಗೆ ಅಂತ ಹೇಳ್ಕೊ ಆತನನ್ನು ಚೆನ್ನಾಗಿ ತದಕ್ತಾರೆ, ತೊಗೊಂಡೋಗಿ ಪೊಲೀಸರು ಕೊಡ್ತಾರೆ. ಅಂದರೆ ಪಶ್ಚಿಮ ಬಂಗಾಲದಲ್ಲಿ ಈ ರೀತಿಯ ಉಪಟಳ, ಈ ರೀತಿಯ ಕಿರುಕುಳ, ಈ ರೀತಿಯ ಅತ್ಯಾಚಾರ, ದೌರ್ಜನ್ಯ ಸಹಜಾತಿ ಸಹಜ ಆಗಿಬಿಟ್ಟಿದೆ. ಯಾವಾಗ ಹಿಂಗಾಗತ್ತೆ ಒಂದು ಸರ್ಕಾರದಲ್ಲಿ, ಯಾವಾಗ ಹಿಂಗಾಗತ್ತೆ ಒಂದು ರಾಜ್ಯದಲ್ಲಿ ಅಂತಂದರೆ, ಯಾವಾಗ ಅಲ್ಲಿಯ ಸರ್ಕಾರ ಇದರ ಕುರಿತು ಸಂವೇದನಾಶೀಲವಾಗಿ ಪ್ರತಿಕ್ರಿಯಿಸೋದಿಲ್ವೋ, ಯಾವಾಗ ಆರೋಪಿಗೆ ಕಾನೂನಿನ ಭಯ ಇರೋದಿಲ್ವೋ, ಆವಾಗ ಈ ರೀತಿಯ ಕೆಲಸಗಳನ್ನು ದುಷ್ಕರ್ಮಿಗಳು ಮಾಡ್ತಾರೆ, ಅತ್ಯಾಚಾರಿಗಳು ಮಾಡ್ತಾರೆ, ಕೊಲೆಗಡಕರು ಈ ಕೆಲಸ ಮಾಡ್ತಾರೆ. ಪಶ್ಚಿಮ ಬಂಗಾಳದಲ್ಲಿರೋ ಸಮಸ್ಯೆ ಅದೇ. ಏನೇ ಮಾಡಿದರೂ ತಪ್ಪಿಸ್ಕೊಂಡ್ಬರ್ಬೋದು ಅಂತ ಅಲ್ಲಿ ಅಲ್ಲಿ ಆರೋಪಿಗಳಿಗೆ, ಅಪರಾಧಿಗಳಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಸರ್ಕಾರ ನಮ್ಮನ್ನು ರಕ್ಷಿಸತ್ತೆ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಹೀಗಾಗಿ ಇಂಥ ಉಪಟಳಗಳನ್ನು ಮಾಡ್ತಾರೆ. ಈಗ ಇವರು ವಿಧೇಯಕವನ್ನು ಪಾಸ್ ಮಾಡ್ತೀನಿ ಅಂತ. ಮಜಾ ಅಂದರೆ, ಯಾವುದೇ ಒಂದು ಅತ್ಯಾಚಾರ ಆದ ಸಂದರ್ಭದಲ್ಲಿ ಅದು ಅದ್ರ ಬಗ್ಗೆ ಪೋಸ್ಟ್ ಮಾರ್ಟಮ್ ಆಗಬೇಕು, ಅದಾದಮೇಲೆ ಅದರ ಎಫ್ ಎಸ್ ಎಲ್ ರಿಪೋರ್ಟ್ಗಳು ಬರಬೇಕು, ಮೆಡಿಕಲ್ ಆಗಬೇಕು, ಅದಾದಮೇಲೆ ಸುಮಾರು ಇನ್ವೆಸ್ಟಿಗೇಷನ್ಸ್ ಇರ್ತವೆ, ಇನ್ವೆಸ್ಟಿಗೇಷನ್ ಆಗಬೇಕು, ಅದಾದಮೇಲೆ ಕೋರ್ಟಿನಲ್ಲಿ ಇದ್ರ ಕುರಿತು ವಾದ ಪ್ರತಿವಾದ ಆಗಬೇಕು, ಅದಾದಮೇಲೆ ಜಡ್ಜ್ಮೆಂಟ್ ಆಗಬೇಕು. ಇದೆಲ್ಲವೂ ಹತ್ತು ದಿವಸದ ಗಡುವಿನಲ್ಲಿ ಆಗಬೇಕು ಅಂತ ಅವ್ರು ವಿಧೇಯಕ ಮಂಡನೆ ಮಾಡ್ತಾರೆ. ನಮ್ಮ ಕಾನೂನು ಏನು ಹೇಳ್ತದೆ, ನಾವು ನ್ಯಾಯಾಂಗವನ್ನು ಬಿಟ್ಟು ಯಾವುದೇ ವಿಧೇಯಕವನ್ನು ಪಾಸ್ ಮಾಡಲಿಕ್ಕೆ ಆಗೋದಿಲ್ಲ. ನೀವು ಯಾವುದೇ ವಿಧೇಯಕ ಪಾಸ್ ಮಾಡಿದರೆ ಆ ವಿಧೇಯಕ ಕಾನೂನಿಗೆ ಅನುಗುಣವಾಗಿದೆ, ಸಂವಿಧಾನಾತ್ಮಕವಾಗಿದೆ ಅಂತ ಇರಬೇಕು. ಇಲ್ಲದೆ ಹೋದರೆ ಅದು ರಿಜೆಕ್ಟ್ ಆಗಿಬಿಡುತ್ತೆ. ಯಾರಾದರೂ ಇದಕ್ಕೆ ಅಪೀಲ್ ಹೋಗ್ಬಿಟ್ರೆ ಕೇಸ್ ಬಿದ್ದೋಗ್ಬಿಡುತ್ತೆ. ಏನಾಗತ್ತೆ ಈಗ ಹತ್ತು ದಿವಸದಲ್ಲಿ, ಮೊದಲನೇದಾಗಿ ಹತ್ತು ದಿವಸದ ಗಡುವಿನಲ್ಲಿ ಏನು ಒಂದು ಕ್ಲಿಷ್ಟಾತಿ ಕ್ಲಿಷ್ಟ ಘಟನೆಯನ್ನು ಮುಗಿಸೋದು ಕಷ್ಟದ ಕೆಲಸ. ಒಂದು ವೇಳೆ ಮಾಡಿ ಆರೋಪಿಗೆ ಈಗ ಶಿಕ್ಷೆ ಆಗಿದೆ ಅಂತ ತಿಳ್ಕೊಳ್ಳಿ, ಆತ ಅಪೀಲ್ ಹೋಗಲಿಕ್ಕೆ ಭಾರತದ ನ್ಯಾಯಾಂಗದಲ್ಲಿ ವ್ಯವಸ್ಥೆ ಇದೆ. ಆತ ಡಿಸ್ಟ್ರಿಕ್ಟ್ ಕೋರ್ಟ್ನಲ್ಲಿ ಜಡ್ಜ್ಮೆಂಟ್ ಆಗಿದ್ದರೆ ಹೈಕೋರ್ಟ್ ಹೋಗ್ತಾನೆ, ಹೈಕೋರ್ಟ್ನಲ್ಲಾದರೆ ಡಿವಿಷನ್ ಬೆಂಚ್ ಹೋಗ್ತಾನೆ, ಡಿವಿಷನ್ ಬೆಂಚ್ ಆದಮೇಲೆ ಸುಪ್ರೀಂ ಕೋರ್ಟ್ ಹೋಗ್ತಾನೆ. ಇದೆಲ್ಲವೂ ಹತ್ತು ದಿವಸದಲ್ಲಿ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಒಂದು ಕಡೆ ತೀರ್ಪು ಬರಲಿಕ್ಕೆ ಹತ್ತು ದಿವಸದಲ್ಲಿ ಸಾಧ್ಯ ಇಲ್ಲ ಅಂದಾಗ ಭಾರತದ ಶಿಷ್ಟಾಚಾರ, ನ್ಯಾಯಾಂಗ ಶಿಷ್ಟಾಚಾರದ ಪ್ರಕಾರ ಒಂದು ಪ್ರಕರಣ ಬೇರೆ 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 ಮಜಲು ತಿರು ತಿರುಗಿಕೊಳ್ಳೋದ್ರಿಂದ ಇದಾದ್ಮೇಲೆ ಆತನಿಗೆ ಗಲ್ಲು ಹಾಕಬೇಕು ಅಂತ ಸುಪ್ರೀಂ ಕೋರ್ಟ್ ಕೂಡ ತೀರ್ಪು ಕೊಟ್ಟರು ಕೂಡ ಆತ ರಾಷ್ಟ್ರಪತಿಯ ಬಳಿ ಹೋಗಿ ಮಾನವೀಯತೆಯ ನೆಲೆಗಟ್ಟಿನಲ್ಲಿ ನನಗೆ ಗಲ್ಲು ಶಿಕ್ಷೆಯನ್ನು ರದ್ದುಪಡಿಸಿ ಅಂತ ಕೇಳುವ, ಕ್ಷಮಾದಾನ ಕೇಳುವಂಥ ಅವಕಾಶ ಭಾರತದ ನ್ಯಾಯಾಂಗದಲ್ಲಿದೆ. ಹೀಗಿರುವಾಗ ಮಮತಾ ಬೇಗಂ ಯಾರು ಕಣ್ಣೊರೆಸ್ಲಿಕ್ಕೆ ಹೊರಟಿದ್ದಾರೆ, ಯಾರಿಗೆ ಸಮಾಧಾನ ಮಾಡ್ತಾರೆ? ಹೀಗೆ ಮಾಡುವುದರಿಂದ ಪಶ್ಚಿಮ ಬಂಗಾಳದ ಜನ ಈಗ ಸಮಾಧಾನ ಆಗಿಬಿಡ್ತಾರ? ನೀವು ಮಾಡಿದ ತಪ್ಪೆಲ್ಲ ಪ್ರಾಯಶ್ಚಿತ್ತ ಆಗಿದೆ ಅಂತ ತಿಳ್ಕೊತಾರ?
ಮಜಾ ಅಂದರೆ ಈ ಅಧಿವೇಶನದಲ್ಲಿ ಇವರು ಕೈಗೊಳ್ಳುವಂಥ ವಿಧೇಯಕಕ್ಕೆ ಭಾರತೀಯ ಜನತಾ ಪಾರ್ಟಿ ತನ್ನ ಬೆಂಬಲವನ್ನು ವ್ಯಕ್ತಪಡಿಸಿದೆ. ಅದು ವಿರೋಧಿಸಿಲ್ಲ ಈ ಸಲ. ಆಯಿತು ಮಾಡಿ, ನೀವೇನು ಮಾಡ್ತೀರಿ ಮಾಡಿ ಅಂತ. C P M C P ಐಗಳು ಅವರೆಲ್ಲ ಹೇಳಿದಾರೆ, ಆಯಿತು ನೀವು ಮಾಡಿ, ಏನು ಕಾಯ್ದೆ ಮಾಡ್ತೀರಾ ಮಾಡಿ ಅಂತ. ಯಾಕೆ ಹೇಳಿದಾರೆ ಅಂದರೆ ಅವ್ರಿಗೆ ತುಂಬ ಜನ ಗೊತ್ತಿದೆ, ಇದರಿಂದ ಮಮತಾ ಬೇಗಂಗೆ ಯಾವುದೇ ರೀತಿಯಾದಂಥ ಅನುಕೂಲ ಆಗೋದಿಲ್ಲ, ಜನರು ಈಗಾಗಲೇ ರೊಚ್ಚಿಗೆದ್ದಿದ್ದಾರೆ, ಈಕೆ ಹೀಗೆ ವಿಧೇಯಕ ಮಂಡಿಸಿ ಪಾಸ್ ಮಾಡಿದರೂ ಕೂಡ ಅದು ಸಾಧ್ಯ ಆಗೋದಿಲ್ಲ ಅಂತ ಈ ದೇಶದ ಜನರಿಗೆ ಗೊತ್ತಿದೆ. ಈಕೆ ಏನೇನು ಪ್ರಹಸನಗಳನ್ನು ಮಾಡ್ತಾರೋ, ನಾಟಕವನ್ನು ಮಾಡ್ತಾರೋ ಮಾಡಲಿ ಅಂತ ಸುಮ್ಮನಿದ್ದಾರೆ. ಪಶ್ಚಿಮ ಬಂಗಾಳದ ಕುರಿತು ಮತ್ತೆ ಮುಂದಿನ ಸಂಚಿಕೆಗಳಲ್ಲಿ ಅಪ್ಡೇಟ್ಸ್ಗಳನ್ನು ಕೊಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ Google Pay, PhonePe, Paytm number ಕೊಡಲಾಗಿದೆ. ತಮ್ಮ ಔದಾರ್ಯವನ್ನು ಮೆರಿತೀರಿ ಅನ್ನುವಂಥ ನಂಬಿಕೆಯೊಂದಿಗೆ ನಮಸ್ಕಾರ.